BA ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು SEP ಸಿಲೆಬಸ್ಗೆ ಸಂಬಂಧಿಸಿದಂತಹ ಅಧ್ಯಾಯಗಳನ್ನು ಚರ್ಚೆ ಮಾಡ್ತಾ ಇದ್ವಿ. ಹಾಗಾದರೆ ಅಧ್ಯಾಯ 6 ಯಂಗ್ವನ ಪುಂಗಿ, KP Purnachandra Tejasvi ಅವರು ಬರೆದಿರ್ತಕ್ಕಂತಹ ಈ ಯಂಗ್ವನ ಪುಂಗಿ ಅಧ್ಯಾಯದ ಕುರಿತು ಈಗಾಗಲೇ ಭಾಗ 1 ವಿಡಿಯೋದಲ್ಲಿ ಈ ಅಧ್ಯಾಯದ ಲೇಖಕರಾದಂತಹ KP Purnachandra Tejasvi ಅವರ ಲೇಖಕರ ಪರಿಚಯ ಮತ್ತು ಅವರ ಅಧ್ಯಾಯದ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ನಾವು ಡಿಸ್ಕಷನ್ ಮಾಡಿದ್ದೀವಿ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ಆ ಯಂಗ್ವನ ಪುಂಗಿ ಅಧ್ಯಾಯದ ಭಾಗ 2 ವಿಡಿಯೋಗೆ ನಿಮಗೆ ಪ್ರೀತಿಯ ಸ್ವಾಗತ ಅಂತ ಹೇಳುತ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಇದೇ ಅಧ್ಯಾಯದ ಟಿಪ್ಪಣಿ ಭಾಗವನ್ನು ಮತ್ತು ಸಂದರ್ಭದೊಡನೆ ಸ್ಪಷ್ಟೀಕರಣದ ಉತ್ತರಗಳನ್ನು ಹಾಗೂ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ ಅಂತ ಹೇಳ್ತಾ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿಯ BA first sem SEP ಸಿಲೆಬಸ್ಗೆ ಸಂಬಂಧಿಸಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಟಿಪ್ಪಣಿ ಭಾಗ: ಎಂಗ್ವನ ಪುಂಗಿ ಅಥವಾ ಎಂಗ್ವ ಪುಂಗಿ ಮತ್ತು ನಿರೂಪಕ ಅಥವಾ ಎಂಗ್ವ. ಎಲ್ಲ ಜಾತಿಯ ಹಾವುಗಳನ್ನು ಹಿಡಿಯುವುದರಲ್ಲಿ ಪಳಗಿದ ಎಂಗ್ವ ಚಾಣಾಕ್ಷಮತಿ. ಯಂಗ್ವನನ್ನು ನಿರೂಪಕ ಮೊದಲ ಬಾರಿ ನೋಡಿದ್ದು ಅವನ ಮನೆಯ ಹತ್ತಿರ. ಸತ್ತು ಹೋದ ತನ್ನ ಹೆಂಡತಿಯ ಶವದ ಹತ್ತಿರ ಕುಳಿತು ಆತ ಜೋರಾಗಿ ಅಳುತ್ತಿದ್ದ. ಅಲ್ಲಿ ಕೂಡಿದವರು ಆತನೇ ಕೊಂದಿದ್ದಾನೆಂದು, ಯಾರೋ ಕಳ್ಳರು ಬಂದು ಕೊಲೆ ಮಾಡಿ ಹೋಗಿರಬೇಕೆಂದು, ಅಥವಾ ಅವನ ಗುಡಾರದೊಳಗಿನ ಬುಟ್ಟಿಯಲ್ಲಿರುವ ಹಲವಾರು ಹಾವುಗಳಲ್ಲಿ ಯಾವುದಾದರೂ ಕಚ್ಚಿ ಅವಳು ವಿಷವೇರಿ ಸತ್ತಿರಬಹುದೆಂದು ಒಂದೊಂದು ರೀತಿಯಲ್ಲಿ ತರ್ಕಿಸುತ್ತಾರೆ. ಇವರ್ಯಾರ ಮಾತಿಗೂ ಕಿವಿಗೊಡದೆ ಯಂಗ್ವ ಸತ್ತು ಹೋದ ಹೆಂಡತಿಯ ಶವದೆದುರು ಬೊರ್ರೆಂದು ಅಳುತ್ತಿದ್ದ. ಕೂಡಿದ ಜನ ಅವನಿಗೆ ಧೈರ್ಯ ಹೇಳಿ ಅವನ ಹೆಂಡತಿಯ ದಫನ್ ಮಾಡಲು ಚಿಲ್ಲರೆ ಕಾಸುಗಳನ್ನು ಕೊಟ್ಟು ಹೊರಟಾಗ ನಿರೂಪಕನು ಜೇಬಿನಲ್ಲಿದ್ದ ಚಿಲ್ಲರೆ ಕೊಟ್ಟು ಅಲ್ಲಿಂದ ನಿರ್ಗಮಿಸುತ್ತಾರೆ. ಅದಾದ ನಂತರವೇ ಯಂಗ್ವ ನಿರೂಪಕನ ತೋಟಕ್ಕೆ ಬಂದು ತಾನು ಪುಂಗಿ ಊದಿ ಅಲ್ಲಿರುವ ಹಾವುಗಳನ್ನು ಹಿಡಿಯುತ್ತೇನೆ ಎಂದಾಗ ಕಿವಿಯೇ ಇಲ್ಲದೆ ಹಾವುಗಳು ಇವನ ಪುಂಗಿಯ ಸಂಗೀತಕ್ಕೆ ಬರುತ್ತವೆನ್ನುವುದನ್ನು ಪಕ್ಕಾ ಡೋಂಗಿ ಎಂದು ಹೇಳುವ ನಿರೂಪಕ ಅವನಿಗೆ ಅಲ್ಲಿಂದ ಹೊರಟು ಹೋಗಲು ತಿಳಿಸುತ್ತಾನೆ. ಆಗ ಅವರ ಮಾತಿಗೆ ನಿರುತ್ಸಾಹ ತೋರದೆ ಯಂಗ್ವ ತಾನು ಈ ಮೊದಲು ಹಲವಾರು ಹಾವುಗಳನ್ನು ಹಿಡಿದಿರುವುದಾಗಿಯೂ ಅದಕ್ಕಾಗಿ ಅವರಿವರು ಕೊಟ್ಟಿದ್ದ ಪ್ರಶಂಸಾ ಪತ್ರಗಳನ್ನು ತೋರಿಸುತ್ತಾನೆ. ಆದರೆ ತುಂಡು ತುಂಡಾಗಿದ್ದ ಆ ಬರಹಗಳು ಯಾರವು, ಏನು ಬರೆದಿದ್ದಾರೆ ಎಂದು ನೋಡಲು ಬರದಂತಿದ್ದವು. ಯಂಗ್ವ ಅವತ್ತು ಪುಂಗಿ ಊದಿ ಹಲವಾರು ಹಾವುಗಳನ್ನು ಹಿಡಿಯುತ್ತಾನೆ. ಕಟ್ಟು ಹಾವು, ನಾಗರ ಹಾವು, ಕೊಳಕು ಮಂಡಲ ಇತ್ಯಾದಿ ನಾಲ್ಕಾರು ಬಗೆಯ ಹಾವುಗಳನ್ನು ಹಿಡಿದು ಹಲ್ಲು ಮುರಿದು ಬುಟ್ಟಿಗೆ ತುಂಬಿಕೊಳ್ಳುತ್ತಾನೆ. ಮನೆಯ ಪಕ್ಕದಲ್ಲೇ ತರಗಲೆಗಳ ಅಡಿಯಿಂದ ಹೂವಿನ ಕುಂಡಗಳ ಪಕ್ಕದಿಂದ ಅವನು ಹಾವನ್ನು ಬಾಲ ಹಿಡಿದು ಈಚೆಗೆ ಎಳೆದಿದ್ದನ್ನು ನೋಡಿ ನಿರೂಪಕ ಕಂಗಾಲಾಗುತ್ತಾನೆ. ಎಂಥ ಅಪಾಯಕಾರ ಸನ್ನಿವೇಶದಲ್ಲಿ ಬದುಕುತ್ತಿದ್ದೇನೆ ಎಂದು ಚಿಂತಿಸಿ ಅವನಿಗೆ ಆಗಾಗ ಬಂದು ಇಲ್ಲಿರುವ ಹಾವುಗಳನ್ನು ಹಿಡಿದು ಹಾಕು ಮಾರಾಯ ಎಂದು ಹೇಳುತ್ತಾನೆ. ಅವನ ಕಣ್ಣಿಗೆ ಒಂದು ದಿನವೂ ಕಾಣದಂತಿದ್ದ ಈ ಭಯಂಕರ ವಿಷದ ಹಾವುಗಳು ಅಲ್ಲಿ ಹೇಗೆ ಅಡಗಿದ್ದವು ಎಂಬುದು ನಿರೂಪಕನಿಗೆ ಯಕ್ಷ ಪ್ರಶ್ನೆಯಾಗುತ್ತದೆ. ಬೇರೆಯವರಿಗೆ ಈ ವಿಷಯ ಹೇಳಿದಾಗ ಅದು ಕಣ್ಕಟ್ಟು ಎನ್ನುತ್ತಾರೆ. ಆತ ಸೊಂಟದಲ್ಲಿ ಹಾವು ಕಟ್ಟಿಕೊಂಡು ಬಂದು ಅಲ್ಲಿ ಬಿಟ್ಟು ಹಿಡಿಯಲು ಹೇಳಿದಾಗ ಪುಂಗಿ ಊದುತ್ತಾ ಅವರ ಲಕ್ಷ್ಯ ಬೇರೆಡೆ ಸೆಳೆದು ಅಂಥ ಹಾವನ್ನು ಹಿಡಿಯುತ್ತಾನೆಂದು ತಿಳಿಸುತ್ತಾರೆ. ಒಂದು ಸಲ ಹಾವು ಹಿಡಿಯಲು ಯಂಗ್ವನನ್ನ ಕರೆಸಿ ಮಾರ ಮತ್ತು ಪ್ಯಾರನನ್ನ ಕರೆದು ಒಂದೊಂದು ಕಡೆ ಒಬ್ಬೊಬ್ಬರನ್ನು ಕಾವಲಿಗೆ ನಿಲ್ಲಿಸಿ ಅವನ ಪುಂಗಿ ಸಂಗೀತಕ್ಕೆ ನಿಜಕ್ಕೂ ಹಾವು ಬರುತ್ತದೆಯೋ ಇಲ್ಲ ಏನಾದರೂ ಮೋಸ ನಡೆಯುತ್ತದೆಯೋ ಅದನ್ನು ಕಣ್ಣಿಟ್ಟು ನೋಡಿರಿ ಎಂದು ನೋಡುತ್ತಿರುವಾಗ ಯಂಗ್ವ ಪುಂಗಿ ಊದಿ ಹಾವನ್ನು ಅರಸುತ್ತಾನೆ. ನಂತರ ನಿರೂಪಕನ ಕಾಲ ಬಳಿಯೇ ನಾಗರ ಹಾವೊಂದು ಹೆಡೆ ಎತ್ತಿ ನಿಂತಿರುವುದನ್ನು ತೋರಿಸಿ 5 ರೂಪಾಯಿ ಪಡೆದು ಅದನ್ನು ಹಿಡಿದು ಬುಟ್ಟಿಗೆ ಹಾಕುತ್ತಾನೆ. ಯಂಗವ ಹಾವು ಹಿಡಿಯುವುದನ್ನು ಫೋಟೋ ಸಮೇತ ಹಿಡಿಯಬೇಕೆಂದ ನಿರೂಪಕನಿಗೆ ಆ ಫೋಟೋ ಪ್ರಸಂಗದಲ್ಲಿ ತಾನು ಪಟ್ಟಿದ್ದ ಬವಣೆಯನ್ನು ತಿಳಿಸುತ್ತಾನೆ. ಇಲ್ಲೆಲ್ಲ ಯಂಗ್ವನ ಚಾಣಾಕ್ಷತೆ, ಅವನ ಪುಂಗಿಯ ನಾದ ಬೆರಗುಗೊಳಿಸುತ್ತದೆ. ಹಾವು ಹಿಡಿಯುವುದರಲ್ಲಿ ಪಳಗಿದ್ದ ಯಂಗ್ವನೇ ಮುಂದೊಂದು ದಿನ ಹಾವು ಹಿಡಿಯಬೇಕಾದಾಗ ಆಕಸ್ಮಿಕವಾಗಿ ಹಾವು ಕಚ್ಚಿ ಸತ್ತು ಹೋದ ಸಂಗತಿ ನಿರೂಪಕನಿಗೆ ಗೊತ್ತಾಗಿ ಅವನ ಬಗ್ಗೆ ಮರುಕ ಪಡುತ್ತಾರೆ. ಬಹುಶಃ ಯಂಗ್ವ ಅವನ ಹೆಂಡತಿಯಂತೆಯೇ ದಾಸರ ಹಾವಿನಿಂದ ಕಡಿಸಿಕೊಂಡು ಸಾವನ್ನಪ್ಪಿರಬಹುದೆಂಬ ಸಂದೇಹವನ್ನು ನಿರೂಪಕ ಮಾಡುತ್ತಾರೆ ಎಂಬುದು ಇಷ್ಟು ಯಂಗ್ವನ ಪುಂಗಿ ಎನ್ನುವಂತಹ ಅಧ್ಯಾಯದ ಸ್ವಾರಸ್ಯವಾದಂತಹ ಟಿಪ್ಪಣಿ ಭಾಗವಾಗಿತ್ತು ಅಂತ ಹೇಳ್ಬೋದು. ಇನ್ನು ಮುಂದುವರೆದು ಇದೇ ಅಧ್ಯಾಯದ ಸಂದರ್ಭದೊಡನೆ ಸ್ಪಷ್ಟೀಕರಿಸಿದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋದಾದರೆ, ಪ್ರಶ್ನೆ ನಂಬರ್ 1, ಇದ್ದೊಬ್ಬ ಮಗಳನ್ನ ದಿಕ್ಕಿಲ್ದ ತಬ್ಬಲಿ ಮಾಡಿ ಹೋಗಿದ್ದಾನೆ. ಸಂದರ್ಭ ಸಾಹಿತ್ಯ ಸಂಪ್ರತಿ 1 ಪಠ್ಯದ KP Purnachandra Tejaswi ಅವರು ಬರೆದ ಯಂಗ್ವನ ಪುಂಗಿ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಹಾವು ಗೊಲ್ಲರ ಯಂಗ್ವನ ನಂಟಭಾವ ನಿರೂಪಕರೆದುರು ಹೇಳುತ್ತಾನೆ. ಯಂಗ್ವ ಸತ್ತು ಹೋದ ಸುದ್ದಿಯನ್ನು ತಿಳಿಸಲಿಕ್ಕೆ ಬಂದಾಗ ಮೇಲಿನ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ನಿರೂಪಕನಿಗೂ ಮತ್ತು ಯಂಗ್ವನಿಗೂ ಮೊದಲಿನಿಂದಲೂ ಗೊತ್ತಿತ್ತು. ಆಗಾಗ ಯಂಗ್ವ ಇವರ ತೋಟಕ್ಕೆ ಬಂದು ಹಾವುಗಳನ್ನು ಹಿಡಿಯುತ್ತಿದ್ದ. ಆದರೆ ಆತ ಇತ್ತೀಚೆಗೆ ಬಂದಿರಲಿಲ್ಲ. ಆಗ ಯಂಗ್ವನ ನಂಟ ಭಾವನೊಬ್ಬ ನಿರೂಪಕನಲ್ಲಿಗೆ ಬಂದು ಯಂಗ್ವ ಹಾವು ಕಡಿದು ಸತ್ತು ಹೋದನೆಂದು, ತನ್ನ ಮಗಳನ್ನು ದಿಕ್ಕಿಲ್ದರ ತಬ್ಬಲಿ ಮಾಡಿದ್ದಾನೆಂದು ಮೇಲಿನಂತೆ ತಿಳಿಸಿ ಧನ ಸಹಾಯವನ್ನು ಅವನ ಮಗಳಿಗೆ ಮಾಡಬೇಕೆಂದು ಕೇಳುವಾಗ ಮೇಲಿನ ಮಾತನ್ನು ಹೇಳುತ್ತಾನೆ ಎಂಬುದು ಈ ಒಂದು ಪ್ರಶ್ನೆಗೆ ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಉತ್ತರವಾಗಿತ್ತು.
ಪ್ರಶ್ನೆ ನಂಬರ್ 2, ಹಾವು ಸಂಗೀತ ಕೇಳಿ ಹತ್ತಿರ ಬರ್ತದೆ ಅಂತ ಅವನು ಹೇಳಿದರೆ ನೀವು ನಂಬಿದ್ರಲ್ಲ? ಸಂದರ್ಭ: ಸಾಹಿತ್ಯ ಪತ್ರಿಕೆ 1 ಪಠ್ಯದ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದ ಯಂಗ್ವನ ಪುಂಗಿ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಸಂಶೋಧನಾ ಕೇಂದ್ರದ ವಿಜ್ಞಾನಿ ಮಿತ್ರರು ನಿರೂಪಕನಿಗೆ ಸಾಮೂಹಿಕವಾಗಿ ಅಪಹಾಸ್ಯ ಮಾಡಿ ಅನ್ನುತ್ತಾರೆ. ಪುಂಗಿಯ ನಾದಕ್ಕೆ ಹಾವು ಬರುತ್ತದೆ ಎನ್ನುವುದನ್ನು ಅಲ್ಲಗಳೆದು ಅವರು ಮೇಲಿನಂತೆ ಹೇಳುತ್ತಾರೆ. ಸ್ಪಷ್ಟೀಕರಣ: ಯಂಗ್ವ ಪುಂಗಿ ಊದಿ ಹಾವು ಹಿಡಿದಿರುವುದನ್ನು ನಿರೂಪಕ ಹಲವರು ಎದುರು ಮೆಚ್ಚುಗೆಯಿಂದ ಹೇಳುತ್ತಾನೆ. ಕೆಲವರು ಅದು ಕಣ್ಕಟ್ಟು ಎಂದು ಲೇವಡಿ ಮಾಡಿದರೆ ಸಂಶೋಧನಾ ಕೇಂದ್ರದ ವಿಜ್ಞಾನಿ ಮಿತ್ರರು ಸಾಮೂಹಿಕವಾಗಿ ಅಪಹಾಸ್ಯ ಮಾಡುತ್ತಾರೆ. ವಿಚಾರವಾದಿಗಳು, ಸೈಂಟಿಫಿಕ್ ಆಗಿ ಯೋಚಿಸೋರು ಕೆಲವನ್ನು ಲೇವಡಿ ಮಾಡ್ತೀರಿ, ಹಳ್ಳಿಯವರಂತಾಗಬೇಡಿ ಎಂದು ಹೇಳಿ ಹಾವಿಗೆ ಕೇಳೋದಕ್ಕೆ ಕಿವಿಯೇ ಇಲ್ಲವೆಂದು ತಿಳಿಸಿ ಮೇಲಿನ ಮಾತನ್ನು ಆಡುತ್ತಾರೆ ಎಂಬುದು ಈ ಒಂದು ಪ್ರಶ್ನೆಗೆ ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಉತ್ತರವಾಗಿತ್ತು. ಇಷ್ಟು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೆಗಳಿಗೆ ಉತ್ತರವಾಗಿದ್ದವು. ಇನ್ನು ಮುಂದುವರೆದು ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋದಾದರೆ, ಪ್ರಶ್ನೆ ನಂಬರ್ 1, ಕೆಪಿ ಪೂರ್ಣಚಂದ್ರ ತೇಜಸ್ವಿ ಜನಿಸಿದ್ದು ಎಲ್ಲಿ, ಯಾವಾಗ? ಉತ್ತರ: ಶಿವಮೊಗ್ಗ ಜಿಲ್ಲೆಯ ಕುಪ್ಪಳಿಯಲ್ಲಿ 1938ರಲ್ಲಿ ಜನಿಸಿದರು. ಪ್ರಶ್ನೆ ನಂಬರ್ 2, ತೇಜಸ್ವಿಯವರ ತಂದೆ ತಾಯಿ ಯಾರು? ಉತ್ತರ: ಕುವೆಂಪು ಮತ್ತು ಹೇಮಾವತಿ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 3, ತೇಜಸ್ವಿಯವರ ವೃತ್ತಿ ಬೇಸಾಯವಾದರೆ ಪ್ರವೃತ್ತಿ ಏನು? ಉತ್ತರ: ಪ್ರವೃತ್ತಿ ಸಾಹಿತ್ಯ ಸೃಷ್ಟಿ. ಪ್ರಶ್ನೆ ನಂಬರ್ 4, ಪೂಚಂತೆ ಇದು ಯಾರ ಸಂಕ್ಷಿಪ್ತ ನಾಮ? ಉತ್ತರ: ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಸಂಕ್ಷಿಪ್ತ ನಾಮ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 5, ತೇಜಸ್ವಿಯವರ 3 ಕಾದಂಬರಿಗಳು ಯಾವುವು? ಉತ್ತರ: 1 ಕರ್ವಾಲು, 2 ಚಿದಂಬರ ರಹಸ್ಯ, 3 ಜುಗಾರಿ ಕ್ರಾಸ್. ಪ್ರಶ್ನೆ ನಂಬರ್ 6, ತೇಜಸ್ವಿಯವರ ಯಾವ ಕಾದಂಬರಿಗೆ ರಾಜ್ಯ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ದೊರೆತಿದೆ? ಉತ್ತರ: ಚಿದಂಬರ ರಹಸ್ಯ. ಪ್ರಶ್ನೆ ನಂಬರ್ 7, ಚಲನಚಿತ್ರ ರಾಷ್ಟ್ರಮಟ್ಟದ ಸ್ವರ್ಣಕಮಲ ಪ್ರಶಸ್ತಿ ಪಡೆದ ತೇಜಸ್ವಿಯವರ ಕೃತಿ ಯಾವುದು? ಉತ್ತರ: ತಬರನ ಕತೆ. ಪ್ರಶ್ನೆ ನಂಬರ್ 8, ಯಂಗ್ವನ ಪುಂಗಿ ಕಥೆಯನ್ನು ತೇಜಸ್ವಿಯವರ ಯಾವ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ? ಉತ್ತರ: ಪರಿಸರ ಕಥೆಯಿಂದ ಯಂಗ್ವನ ಪುಂಗಿ ಕಥೆಯನ್ನು ಆಯ್ದುಕೊಳ್ಳಲಾಗಿದೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 9, ಯಂಗ್ವನ ಪುಂಗಿ ಕಥೆಗಾರರು ಯಾರು? ಉತ್ತರ: ಕೆಪಿ ಪೂರ್ಣಚಂದ್ರ ತೇಜಸ್ವಿ. ಪ್ರಶ್ನೆ ನಂಬರ್ 10, ಯಂಗ್ವ ಹೇಗೆ ಸತ್ತನೆಂದು ಅವನ ನಂಟಭಾವ ನಿರೂಪಕನಿಗೆ ಹೇಳಿದ? ಉತ್ತರ: ಹಾವು ಕಚ್ಚಿ ನಂಟ ಸತ್ತನೆಂದು ಅವನ ನಂಟಭಾವ ನಿರೂಪಕನಿಗೆ ಹೇಳಿದ ಎಂಬುದು ಇಷ್ಟು ಒಂದು ಅಂಕದ 10 ಪ್ರಶ್ನೋತ್ತರಗಳಿಗೆ ಉತ್ತರಗಳಾಗಿದ್ವು ಅಂತ ಹೇಳ್ತಾ ಈ ಅಧ್ಯಾಯದ ಅಷ್ಟೂ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ ಕೇಳಬಹುದಂತ ನಿಟ್ಟಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಈ ನಮ್ಮ ಪ್ರಯತ್ನ ಇಷ್ಟ ಆಗಿದ್ರೆ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಮುಂದಿನ ಅಧ್ಯಾಯದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಇದೇ ರೀತಿ ಹಿಂದಿನ ಎಲ್ಲ ಅಧ್ಯಾಯಗಳು ಚಾನಲಲ್ಲಿ ಡಿಸ್ಕಷನ್ ಆಗಿದೆ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ವಿರಾಮವನ್ನು ಕೋರ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.